ಎಲ್ಲರಿಗೂ ನಮಸ್ಕಾರ. ಮತ್ತೆ ರಂಗ ಚಾತುರ್ಮಾಸ್ಯದ ಮಾತುಕತೆ. ಭಾಗವತ ಮತ್ತು ಮರಿಭಾಗವತ ಗಣಪತಿಯ ಪೂಜೆಯ ಬಗ್ಗೆ ಆಡ್ತಕ್ಕಂತಹ ಮಾತುಕತೆಯನ್ನು ನಾವು ನೋಡ್ತಾ ಇದ್ವಿ. ಮರಿ ಭಾಗವತ ಅಂದ್ರಾತ್ ಬಿಡ್ರಿ ಅಲ್ರಪ್ಪ, ಇವ್ರಿಗೆ ಮತ್ತೇನಂತಾರ? ಭಾಗವತ ಗಣಪತಿ ಗಣಪತಿ ಅಂತಂತಾರ. ಮರಿ ಭಾಗವತ ಮೋರಯ ಅಂತಂದ್ಬಿಡ್ತಾನ. ಭಾಗವತ ಯಾಕೋ? ಮರಿ ಭಾಗವತ ಆಯ್ದು ದಿವಸ ಮಾಡದಾಗ ಕೂಡಿಸಿ ಆಯ್ದು ದುಡ್ಡಿನ ಪಟಾಕ್ಷಿ ಪಂಚಪರಾಳ ತಂದ್ರ ನದಿ ತಳಾನ ಕಾಣ್ತಾರ. ಭಾಗವತ ಮೂರ್ಖ ಶಿರೋಮಣಿ, ಅಂತಹ ಮಣ್ಣಿನ ಗಣಪತಿ ಅಲ್ಲಪ್ಪ ಇವರು. ಮರಿ ಭಾಗವತ ಮತ್ತೆ ಎಂಥವರು? ಭಾಗವತ ಪಾರ್ವತಿಯ ಮಾನಸ ಪುತ್ರರಾದ ಶ್ರೀ ಗಣಪತಿನೇ ಬಂದಿದ್ದಾರೆ. ಅಂದರೆ ನಾವು ಪ್ರಾರಂಭದಲ್ಲಿ ಹೇಳಿದ್ದೆ ನಾನು, ಇದು ರಿಚುವಲ್ ಅಂತಿಕೊಂಡು ಹೇಳಿ. ಅಂದರೆ ಭಾಗವತನಾಗಿರಬಹುದು ಅಥವಾ ಸೂತ್ರಧಾರನಾಗಿರಬಹುದು, ಪ್ರೀತಿಯಿಂದ ಕರೆದರ ದೇವರು ಬರ್ತಾನ ಅಂತ ಅನ್ನೋದು. ದೇವರು ಬಂದು ಅಥವಾ ನಮ್ಮನ್ನ ಮೀರಿದಂತಹ, ಮನುಷ್ಯನನ್ನು ಮೀರಿದಂತಹ ಒಂದು ಶಕ್ತಿ ದೇವರಲ್ಲಿದೆ. ಅವರು ಬಂದು ನಮ್ಮ ಎಲ್ಲ ಆಸೆಗಳನ್ನು ಪೂರೈಸ್ತಾರ, ವಿಘ್ನಗಳನ್ನು ದೂರ ಮಾಡ್ತಾರ ಅಂತ ಅನ್ನೋದು. ಮರಿ ಭಾಗವತ ಇಲ್ಲಿಗೆ ಯಾಕೆ ಬಂದಾರ? ಭಾಗವತ ಆಟ ಆಡುವಂಥವರಿಗೂ ಆಡಿಸುವಂಥವರಿಗೂ ಕುಳಿತು ಕೇಳುವಂಥವರಿಗೂ ಇಚ್ಛಿತವಾದ ವರಗಳನ್ನು ಕೊಡಲಿಕ್ಕೆ ಬಂದಾರ. ಮರಿ ಭಾಗವತ ಕೊಡುವುದಿದ್ರ ತಟ್ನ ಕೊಟ್ಟು ಹೋಗ್ಬೇಕು, ಸುಮ್ಮನೆ ಯಾಕೆ ಕುಂತಾರಿಲ್ಲೇ? ಭಾಗವತ ದೊಡ್ಡವರು ಸುಮ್ಮನೆ ವರ ಕೊಡುವುದಿಲ್ಲ. ಮರಿ ಭಾಗವತ ಹಾಗಾದ್ರೆ ಏನ್ ಮಾಡಿದರೆ ಕೊಡ್ತಾರ? ಭಾಗವತ ಮನಃಪೂರ್ವಕ ಅಷ್ಟಾರ್ಚನೆ ಮಾಡಿದ್ದಾದ್ರೆ ಕೊಡ್ತಾರ. ಮರಿ ಭಾಗವತ ಇದೇನು ಬಿಗಿ ಬಂತ್ರಿ, ಸ್ವಲ್ಪ ಹಗರ್ನಾಗ ಹೇಳ್ರಲ್ಲ. ಭಾಗವತ ಹೇಳಿದ್ರೆ ಮಾಡಿಸ್ತೀಯ? ಮರಿ ಭಾಗವತ ಒಳ್ಳೇದು ಮಾಡಿಸ್ತೀವಿ ಬಿಡ್ರಿ. ಭಾಗವತ ಅಂತರಂಗದ ಅಷ್ಟಾರ್ಚನೆ ನೋಡ್ರಿ. ಇದೊಂದು ನಮ್ಮಲ್ಲೆಲ್ಲರೂ ಈ ಪಾರಿಜಾತ ಅಂತಂದ್ರೆ ಮೂಗು ಮುರಿತಿದ್ರು, ಏನೂ ಗೊತ್ತಿಲ್ಲದ ಗ್ರಾಮೀಣ ಕಲಾವಿದರು ಮಾಡ್ತಕ್ಕಂಥದ್ದು ಅಂತಂದರೆ ಪ್ರಾರಂಭದಲ್ಲಿ ಅದರಲ್ಲಿ ಬಂದಂತಹ ಡೈಲಾಗ್ಸ್ಗಳನ್ನು, ಅಂದರೆ ಕುಲಗೋಡು ತಮ್ಮಣ್ಣ ಬರೆದಿರಬಹುದು, ಎಷ್ಟೋ ದಿವಸ ಇದಕ್ಕೆ ಪಠ್ಯನೇ ಇದ್ದಿದ್ದಿಲ್ಲ. ಪಠ್ಯವನ್ನು ತಾವೇ ಕಲಾವಿದರೇ ರೂಪಿಸ್ಕೊಳ್ತಾ ಇದ್ರು. ಅದ್ರ ಮುಂದೆ ಈ ಪಠ್ಯವನ್ನು ಎಡಿಟ್ ಮಾಡಿ ಸಂಪಾದನೆ ಮಾಡಿ ಇದನ್ನು ಕರ್ನಾಟಕ ವಿಶ್ವವಿದ್ಯಾಲಯ ಪ್ರಕಟ ಮಾಡ್ತು. ಅದಕ್ಕಿಂತ ಪೂರ್ವದಲ್ಲಿ ಅಲ್ಲಲ್ಲೇ ಏನು ಮೇಳದವರಿದ್ರು, ಅಲ್ಲಿ ಯಾರಿಗೆ ಓದಲಿಕ್ಕೆ ಬರೀಲಿಕ್ಕೆ ಬರ್ತದ ಅಂಥವ್ರು ಒಂದು ಪಠ್ಯಗಳನ್ನು, ಒಂದೆರಡು ಪಠ್ಯಗಳನ್ನು ಹಸ್ತಪ್ರತಿಯಲ್ಲಿ ಲಭ್ಯವಾಗಿದ್ದು ನಮಗೆ. ಹಂಗಂದ್ರೆ ಚಿತ್ತವಿಟ್ಟು ಕೇಳು. ಪರಮಾನಂದ ಜಪದಿಂದ ಮಜ್ಜನಂಗೈದು ಪರಮಶಾಂತಿ ಎಂಬ ಗಂಧವನ್ನು ಧರಿಸಿ ನಿತ್ಯತ್ವ ಎಂಬ ಅಕ್ಷತೆಯನ್ನಿಟ್ಟು ಹೃದಯ ಕಮಲವೆಂಬ ಪುಷ್ಪವನ್ನು ಏರಿಸಿ ಶಿವ ಸಂಸ್ಕಾರವೆಂಬ ಧೂಪವನ್ನು ಹಾಕಿ ಭಾವವೆಂಬ ನೈವೇದ್ಯವನ್ನು ಹಿಡಿದು ಶಿವಭಕ್ತಿ ಎಂಬ ತಾಂಬೂಲ ಕೊಟ್ಟು ಸುಜ್ಞಾನವೆಂಬ ಜ್ಯೋತಿಯನ್ನು ಬೆಳಗಬೇಕು. ಇದೇ ಅಂತರಂಗದ ಅಷ್ಟಾರ್ಚನೆ. ಅಷ್ಟವಿಧದ ಪೂಜೆಯ ಬಗ್ಗೆ ಭಾಗವತ ಹೇಳ್ತಾನೆ. ಮರಿ ಭಾಗವತ, ಛೇ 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 ಛೇ, ಇದೇನು ಕಂತ್ರಾಟ, ನಮಗ ಇದೆಲ್ಲ ನಿಗಾಕಿಲ್ರಪ್ಪ, ನಮಗೆ ಅಂತರಂಗದ ಪೂಜೆ ಪೂಜೆನ, ಇನ್ನು ಬಹಿರಂಗದ ಪೂಜೆ ಇದ್ರೆ ಹೇಳ್ರಿ, ನಾವು ಮಾಡಿಸ್ತೀವಿ. ಒಂದು ಊದಿನ ಕಡ್ಡ್ಯಾಗ ಸನಮಂತ ಆಗಿರ್ಬೇಕು, ಅಂದ್ರೆ ಎಲ್ಲ ಮುಗಿದಿರಬೇಕು ಅಂತ ಅರ್ಥ. ನೋಡ್ರಿ ದೇವರು ಭಾಗವತ, ಹಾಗಾದರೆ ಕೇಳು. ಮರಿ ಭಾಗವತ, ಸರಿಯಾಗಿ ಹೇಳ್ರಿ. ಭಾಗವತ ಒಂದು ಸಣ್ಣ ಪದ್ಯವನ್ನು ಹಾಡ್ತಾನೆ. ಎನೆ ಬರುವ ವಿಘ್ನ ಕಾಯೋ ತಂದೆ ಶ್ರೀ ಗಣನಾಥ, ಎನೆ ಬರುವ ವಿಘ್ನ ಕಾಯೋ ಎನೆ ಮಂಜಿನಾಗ ಅಭಿಷೇಕ ಶ್ರೀ ಗಣನಾಥ ಅಂತಂದ್ರೆ ಹೆಂಗ ವೇದ ಮಂತ್ರದಲ್ಲಿ ಒಂದೊಂದು ರುಕ್ಕನ್ನು ಹೇಳಿ ಒಂದೊಂದು ಈ ಷೋಡಶ ಪೂಜೆ ಆಗಿರ್ಬೋದು, ಪಂಚೋಪಚಾರ ಪೂಜೆ ಆಗಿರ್ಬೋದು, ಷೋಡಶೋಪಚಾರ ಪೂಜೆ ಆಗಿರ್ಬೋದು. ಹಂಗೆ ಇಲ್ಲೇ ಈ ನಮ್ಮ ಕುಲಗೋಡು ತಮ್ಮಣ್ಣ ಒಂದೊಂದು ಒಂದೊಂದು ಸಣ್ಣ ಕನ್ನಡ ಪದ್ಯಗಳನ್ನು ಹೇಳಿ ಆ ಪೂಜೆಯನ್ನು ಮಾಡಿಸ್ತಾರೆ. ಇವರಿಗೆ ಪ್ರಥಮದಲ್ಲಿ ಪನ್ನೀರು ತರಬೇಕು. ಮರಿ ಭಾಗವತ, ಒಳ್ಳೆ ತರ್ತೀನಿ. ಭಾಗವತ, ಎಲ್ಲಿವು? ಮರಿ ಭಾಗವತ, ನಾವಲ್ಗ್ಯಾರ ಬಟ್ಟಲ್ದಾಗಿನ ಪನ್ನೀರು ಅಂತಂತಾನ. ಭಾಗವತ, ಮೂರ್ಖ ಅಂಥವಲ್ಲ. ಮರಿ ಭಾಗವತ, ಅದೆಂಥವು? ಪ್ರಾತಃ ಕಾಲದಲ್ಲಿ ಕರಿಕೆ ಮೇಲಾಗಲಿ ಕಬ್ಬಿನ ಮೇಲಾಗಲಿ ಮೂಡಿದ ಇಬ್ಬನಿಯ ಉದಕವನ್ನು ತಂದು ಅದರಲ್ಲಿ ಸುಗಂಧ ದ್ರವ್ಯವನ್ನು ಬೆರೆಸಿ ಇವರ ಮುಖಮಾರ್ಜನ ಮಾಡಿಸಬೇಕು. ಮರಿ ಭಾಗವತ, ಛೇ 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 ಛೇ, ಇದೇನು ನಮಗೆ ನಿಗದಿ ಕೆಲಸ ಬಿಡ್ರಪ್ಪ, ಮತ್ತೇನು ನೀಗ್ತಾನೆ ನಿನಗ? ಮರಿ ಭಾಗವತ, ಇವ್ರನ್ನ ಒಂದು ತಾಸು ನಮ್ಮ ಕೈಯಾಗ ಕೊಡ್ರಿ. ಭಾಗವತ, ಏನ್ ಮಾಡ್ತಿ? ಮರಿ ಭಾಗವತ, ಹೋಗ್ತಂಗಾತ ಬರ್ತ ಬಕ್ಕ ಬರ್ಲೆ ಎಳ ತಂದು ಇಲ್ಲಿ ಕುಕ್ಕರಿಸ್ತೀವಿ. ಭಾಗವತ, ಅಂದ್ರ ಸ್ನಾನ ಅಂತ ತಿಳ್ಕೊಂಡು ಏನೋ? ಮರಿ ಭಾಗವತ, ನಾವು ಅದಕ್ಕೆ ಅನ್ನೋದ್ರಿ ಸ್ನಾನ ಅಂತ. ಭಾಗವತ, ಮಹಾಮೂರ್ಖ, ಚೇಷ್ಟೆ ಮಾಡಬಾರದು, ಸ್ನಾನಕ್ಕೆ ಪನ್ನೀರು ಬೇಕೇ ಬೇಕು. ಮರಿ ಭಾಗವತ, ಒಳ್ಳೇದ್ರಪ್ಪ, ತರ್ತೀವಿ, ಮತ್ತೇನ್ ಬೇಕು? ಭಾಗವತ, ಸ್ನಾನವಾದ ಕೂಡಲೇ ಏನು ಮಾಡತಕ್ಕದ್ದು? ಮರಿ ಭಾಗವತ, ಉಟ್ಕೊಳ್ಳಾಕ ಧೋತ್ರ ಕೊಡ್ತಕ್ಕದ್ದು. ಭಾಗವತ, ಮೂರ್ಖ ಅದಲ್ಲ, ಗಂಧಾಕ್ಷತೆ ಕೊಡ್ಲಿಕ್ಕೇ ಬೇಕು. ಒಳ್ಳೇದು, ತರ್ತೀನ್ರಿ. ಏನ್ ತರ್ತಿ?
ಒಂದ್ ಹೆಡಿಗೆ ಕಟಕ ಮಣ್ಣು ತಂದು ಇವರ ಮೈಗೆ ಲೇಪನ. ಏಯ್ ಮೂರ್ಖ, ಚೇಷ್ಟ ಮಾಡಬಾರ್ದು. ಉತ್ತಮವಾದ ಶ್ರೀಗಂಧವನ್ನು ತಂದು ಲೇಪನ ಮಾಡಬೇಕು. ಒಳ್ಳೆಯದು, ತರ್ತೀವಿ. ಮತ್ತೇನು ಬೇಕು? ತರತರದ ಪುಷ್ಪ ಬೇಕು. ಪುಷ್ಪದ ಸಾಹಿತ್ಯ ಹೇಳ್ತೀನಿ ಕೇಳು ಅಂತಂದ್ರೆ ಏರಿಸತಕ್ಕಂಥ ಸಮರ್ಪಣೆ ಮಾಡ್ತಕ್ಕಂತಹ ಹೂಗಳನ್ನು ಹೇಳ್ತಾನೆ. ಎನೆ ಕರಕಿ ಪತ್ರಿ ಕಮಲದ ಹೂವು ಶ್ರೀ ಗಣನಾಥ, ಕರಕಿ ಪತ್ರಿ ಕಮಲದ ಹೂವು, ಬಿಲ್ವಪತ್ರಿ ಮಲ್ಲಿಗೆ ಹೂವು ಶ್ರೀ ಗಣನಾಥ. ಇವರಿಗೆ ಕರಿಕಿ ಬೇಕು. ಮರಿ ಭಾಗವತ, ಏ ಸೊರಿ ಭಾಗವತ, ಮೂರ್ಖ, ಹೊರಿಗಟ್ಲೆ ತರ್ಲಿಕ್ಕೆ ಇವ್ರೇನು ಕುದುರಿ ಮಾಡಿ ಏನೋ? ನೀವ ಅಂದ್ರಲ್ಲ. ಭಾಗವತ, ಹುಚ್ಚ, ಹಾಗಲ್ಲ. 5 ದಳ ಹಿಡ್ಕೊಂಡು 25 ದಳದ ತನಕ ಕರಿಕಿ ಪತ್ರಿ ತಂದು ಇವರ ಮಸ್ತಕದ ಮೇಲೆ ಏರಿಸಬೇಕು. ಮರಿ ಭಾಗವತ, ಛೇ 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 ಛೇ, ಇದೇನು ನಮಗೆ ನೀಗೋದಿಲ್ಲ ಬಿಡ್ರಿ. ಮತ್ತೇನು ನೀಗ್ತದ ನಿನಗ? ಮರಿ ಭಾಗವತ, ಒಂದು ಹರಿ ಸಜ್ಜಿ ಕಣಕ್ಕಿ ತಂದು ಇವ್ರ ತಲೆ ಮೇಲೆ ಗೂಡು ಹಾಕಂದ್ರೆ ಹಾಕ್ತೀವಿ ನಾವು. ಭಾಗವತ, ಮೂರ್ಖ, ಹಾಗೆಲ್ಲ ಚೇಷ್ಟ ಮಾಡಬಾರ್ದು, ನಾನು ಹೇಳಿದಂತೆ ಮಾಡು. ಮರಿ ಭಾಗವತ, ಒಳ್ಳೆ. ಇವ್ರ ಪೂಜೆಗೆ ಮತ್ತೇನು ಬೇಕು? ಭಾಗವತ, ಆಮೇಲೆ ಬಿಲ್ಪತ್ರಿ, ಮಲ್ಲಿಗೆ, ಇರುವಂತಿಗೆ, ಶಾವಂತಿಗೆ, ಗೊರಟಿಗೆ, ಬಕುಲ ಇತ್ಯಾದಿ ಇತ್ಯಾದಿ ಹೂಗಳು ಬೇಕು. ಮರಿ ಭಾಗವತ, ಬ್ಯಾಕೋಲು ಕುಡುಗೋಲು ಅಂತಂದ್ರೆ ಈ ನಮ್ಮ ಒಕ್ಕಲ್ತನದಲ್ಲಿ ಬಳಸ್ತಕ್ಕಂತಹ ಹೆಸರುಗಳನ್ನು ಹೇಳ್ತಾನೆ. ಅಂದ್ರೆ ಇವ ಗಂಭೀರವಾಗಿ ಹೇಳ್ತಿರ್ತಾನೆ, ಇವ ಅದನ್ನ ಚೇಷ್ಟೆ ಮುಖಾಂತರ ಮಾಡ್ತಾ ಇರ್ತಾನೆ. ಮೂರ್ಖ, ಹಾಗೆಲ್ಲ ಅನ್ಬಾರ್ದು, ನಾನು ಹೇಳ್ದಷ್ಟು ಮಾಡು. ಪುಷ್ಪ ಆದ ಕೂಡಲೇ ಏನ್ ಮಾಡತಕ್ಕದ್ದು? ಮರಿ ಭಾಗವತ, ಗಿಡ ಕಿತ್ತುಕೊಂಡು ಮನೆಗೆ ಹೋಗ್ತಕ್ಕದ್ದು ಅಂತ ಹೇಳ್ತಾನೆ. ಮೂರ್ಖ, ನನ್ನಿಂದ ಮೂರ್ಖ ಅನಿಸ್ಕೋಬೇಡ. ಆಮೇಲೆ ಫಲಹಾರದ ಸಾಹಿತ್ಯ ಬೇಕು, ಹೇಳ್ತೀನಿ ಕೇಳು. ತೆಕ್ಕು ತೆಂಗು ಬಾಳೆಹಣ್ಣು ಶ್ರೀ ಗಣನಾಥ, ತಕ್ಕಷ್ಟು ಸುಲಿಗಬ್ಬ, ತಕ್ಕಷ್ಟು ಸುಲಿಗಬ್ಬ ಶ್ರೀ ಗಣನಾಥ. ಅಂದ್ರೆ ಸಮರ್ಪಣೆ ಮಾಡತಕ್ಕಂತಹ ನೈವೇದ್ಯದ ಬಗ್ಗೆ. ಇವ್ರಿಗೆ ಟೆಕ್ಕು ಬೇಕು. ಮರಿ ಭಾಗವತ, ಏನು ಟೆಕ್ಕು? ಹುಣಸಿ ಟೆಕ್ಕು? ಅದು ನಮ್ಗೆ ಗೊತ್ತಿಲ್ಲ ಬಿಡ್ರಿ. ಹುಚ್ಚ, ಹಲಸಿನ ಹಣ್ಣಿಗೆ ಟೆಕ್ಕು ಅಂತಂತಾರ ಅಂತ ಆ ಭಾಗದಲ್ಲಿ ಅದನ್ನ ಅಂತಾರ. ಮರಿ ಭಾಗವತ, ಅನ್ನೋಲ್ರಾಗ ಬಿಡ್ರಿ, ಮತ್ತೇನ್ ಬೇಕು? ಭಾಗವತ, ಇನ್ಮೇಲೆ ಟೆಂಗು. ಮರಿ ಭಾಗವತ, ತರ್ತೀನಿ ಬಿಡ್ರಿ. ಟೆಂಗ್ ಅಂದ್ರೆ ತೆಂಗಿನಕಾಯಿ. ಭಾಗವತ, ಸರಿ, ಒಂದು ತೆಂಗಿನಕಾಯಿ ತಂದು ಇವರು ಪಾದದಲ್ಲಿ ಒಡೆದು ಆಶೀರ್ವಾದ ಬೇಡಿಕೋ. ಮರಿ ಭಾಗವತ, ಹಾ, ಒಂದು ತೆಂಗಿನಕಾಯಿ ತಂದು ಇವರು ಪಾದದಲ್ಲಿ ಒಡೆದು ಕೊಬ್ಬರಿ ನಾ ಜಡದು ಪರಟಿಯವರು ಕೊಳ್ಳ ಕಟ್ಟಿ ಜುಟ್ಟ ಹಿಡ್ಕೊಂಡು ಜೋಕಾಲಿ ಆಡೋದೇನೋ. ದೊಡ್ಡವರು ಕೂಡ ಚೇಷ್ಟ ಮಾಡಬಾರ್ದು. ಮರಿ ಭಾಗವತ, ಆಗ್ಲಿ ಬಿಡ್ರಿ, ಇವ್ರಿಗೆ ಮತ್ತೆ ಏನೇನ್ ಬೇಕು? ಭಾಗವತ, ಇನ್ನೇನು ಊಟ? ಮರಿ ಭಾಗವತ, ಹಾ, ಇನ್ನು ಮ್ಯಾಗ ಇವ್ರಿಗೆ ಊಟ, ಮುಂದಿನವರಿಗೆ ಕಾಟ, ಹಿಂದಿನವರಿಗೆ ಮನಿ ಕಡೆ ಓಟ.
ಹುಚ್ಚ, ಅವರು ಊಟ ಅಂದ್ರೆ ಸಾಮಾನ್ಯವಾದದ್ದಲ್ಲಪ್ಪ, ಅವರಿಗೆ ಇಷ್ಟು ಭೋಜನ ಸಾಹಿತ್ಯ ಬರಬೇಕು. ಹಂಗ ಅವದೇನು 8 ತರಹದ ಪೂಜೆಯನ್ನು ಪ್ರಾರಂಭದಲ್ಲಿ ಏನು ಹೇಳಿದ್ದ, ಆ ಪೂಜೆಗೆ ಬೇಕಾಗ್ತಕ್ಕಂಥ ಸಾಮಾನುಗಳನ್ನು ಹೇಳ್ತಾ ಹೇಳ್ತಾ ಅವರಿಬ್ಬರ ನಡುವೆ ಒಂದು ರೀತಿಯಾದಂತಹ ಚೇಷ್ಟೆ ಮತ್ತು ಗಂಭೀರದ ಮಾತುಕತೆ ಆಗ್ತದೆ. ಇದನ್ನೇ ಕೂತಂತಹ ಪ್ರೇಕ್ಷಕರು ಎಂಜಾಯ್ ಮಾಡ್ತಿರ್ತಾರೆ. ಅಂದರೆ ಅರಿವು, ಅರಿವು ಇಲ್ಲದೇ ಇದ್ದದ್ದು ಮತ್ತು ಕೂತವರಿಗೆ ಒಂದು ರೀತಿಯಾದಂತಹ ಅರಿವನ್ನು ಉಂಟು ಮಾಡುವ ಕೆಲಸ ಈ ಭಾಗವತ ಮತ್ತು ಮರಿಭಾಗವತರ ನಡುವೆ ಚರ್ಚೆ ಆಗ್ತದೆ. ಇದರ ಮುಂದಿನ ಭಾಗವನ್ನು ಮತ್ತೆ ನಾಳೆ ನೋಡೋಣಂತ. ನಮಸ್ಕಾರ.